ಅದಕ್ಕೋಸ್ಕರ ನಾವು ಮಂತ್ರಿಗಳನ್ನ ಕೇಳ್ಕೊಂಡ್ರೆ ದಯವಿಟ್ಟು ಸರ್, ನೀರಂತೂ ನಿಂತ್ಕೊಂಡ್ಬಿಟ್ಟಿದೆ. ಇಲ್ಲಿ ಹಿಂದೆ ಸರ್ಕಾರಗಳಿದ್ದಂತ ಸಂದರ್ಭದಲ್ಲಿ ಸಿಕ್ಕಂತ ಬಂಗಾರನ ಮುಕ್ಕಾಲ್ ಭಾಗ ನುಂಗಿ ಕಾಲ್ ಭಾಗ ಮಾತ್ರ ನೋಡ್ಸಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಮೇಡಮ್ ಒಂದ್ ನಿಮಿಷ ಮೇಡಮ್, ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಇವತ್ತು ಏನು ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಸಬ್ಕಾ ವಿಶ್ವಾಸ್ ಸಬ್ಕಾ ವಿಕಾಸ್ ಅಂತ ಒಂದು ಮೂಲ ಮಂತ್ರದಲ್ಲಿ ಇವತ್ತು ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ಗೊತ್ತು, ಭ್ರಷ್ಟಾಚಾರ ಇಲ್ಲದೆ ಹತ್ತು ವರ್ಷದಿಂದನೂ ಎಲ್ಲರಿಗೂ ಏನೇನ್ ಸವಲತ್ತು ಸಿಗ್ಬೇಕು ಆ ಸವಲತ್ತುಗಳನ್ನ ಕೊಟ್ಟು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಆಯುಷ್ಮಾನ್ ಭಾರತ್ ಕಾರ್ಡ್ ಇಂದ ಹಿಡಿದು, ಕರೋನಾ ಸಂದರ್ಭದಲ್ಲಿ ವ್ಯಾಕ್ಸಿನ್ ಇಂದ ಹಿಡಿದು, ಗರಬ್ ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿಯಿಂದ ಹಿಡಿದು, ಅದಕ್ಕೋಸ್ಕರ ನಾವು ಮಂತ್ರಿಗಳನ್ನ ಕೇಳ್ಕೊಂಡ್ರೆ ದಯವಿಟ್ಟು ಸರ್, ನೀರಂತೂ ನಿಂತ್ಕೊಂಡ್ಬಿಟ್ಟಿದೆ. ಇಲ್ಲಿ ಹಿಂದೆ ಸರ್ಕಾರಗಳಿದ್ದಂತ ಸಂದರ್ಭದಲ್ಲಿ ಸಿಕ್ಕಂತ ಬಂಗಾರನ ಮುಕ್ಕಾಲ್ ಭಾಗ ನುಂಗಿ ಕಾಲ್ ಭಾಗ ಮಾತ್ರ ನೋಡ್ಸಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಮೇಡಮ್ ಒಂದ್ ನಿಮಿಷ ಮೇಡಮ್, ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಇವತ್ತು ಏನು ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಸಬ್ಕಾ ವಿಶ್ವಾಸ್ ಸಬ್ಕಾ ವಿಕಾಸ್ ಅಂತ ಒಂದು ಮೂಲ ಮಂತ್ರದಲ್ಲಿ ಇವತ್ತು ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ಗೊತ್ತು, ಭ್ರಷ್ಟಾಚಾರ ಇಲ್ಲದೆ ಹತ್ತು ವರ್ಷದಿಂದನೂ ಎಲ್ಲರಿಗೂ ಏನೇನ್ ಸವಲತ್ತು ಸಿಗ್ಬೇಕು ಆ ಸವಲತ್ತುಗಳನ್ನ ಕೊಟ್ಟು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಆಯುಷ್ಮಾನ್ ಭಾರತ್ ಕಾರ್ಡ್ ಇಂದ ಹಿಡಿದು, ಕರೋನಾ ಸಂದರ್ಭದಲ್ಲಿ ವ್ಯಾಕ್ಸಿನ್ ಇಂದ ಹಿಡಿದು, ಗರಬ್ ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿಯಿಂದ ಹಿಡಿದು.